ನಮಸ್ಕಾರ ನಮಸ್ಕಾರ ಎರಡನೇ ಸೀರೆ ಎಸ್ಬೇಕು ನಮಸ್ಕಾರ ವೇದಿಕೆ ಮೇಲೆ ಹಸಿಲ್ರಾಗಿರ್ತಕ್ಕಂಥ ಸನ್ಮಾನ ಶ್ರೀ ಗುರುಜಿಗಾಗಿರ್ತಕ್ಕಂತ ನಾನು ಕೇಳ್ಪಟ್ಟಿದ್ದೆ ದುಬೈಲಿ ಅವ್ರಿಗೆ ಪಿ ಎಂ ಫುಲ್ಲು ಅವ್ರ ಬಗ್ಗೆ ತುಂಬಾ ಹೆಸರಾಂತವಾಗಿ ಹೆಸರು ಮಾಡತಕ್ಕಂತ ರಾಜೇಶ್ ಗುರುಜಿ ಅವರೇ ಇವತ್ತು ವೇದಿಕೆ ಮೇಲೆ ಹಸಿಲರಾಗಿರ್ತಕ್ಕಂಥ ನನ್ನ ಜೊತೆ ನಮ್ಮ ಡಿ ಪಿ ಅವರ ಹಾಗೂ ಮತ್ತೋರ್ವ ದಾನಿಗಳಾಗಿರ್ತಕ್ಕಂಥ ಹೆಸರು ಗೊತ್ತಿಲ್ಲ ಕೈಲೇಶ್ ಮಾದಿಯ ವೆಲ್ಕಮ್ ಟು ಮೈ ತಾಲೂಕ್ ಹಾಗೂ ವೇದಿಕೆ ಮೇಲೆ ಅಸಲಾಗಿರ್ತಕ್ಕಂಥ ಸರ್ ಅವರ ಹಾಗೂ ನಮ್ಮ ತಾಲೂಕಿನ ಬಿ ಆಗಿರ್ತಕ್ಕಂಥ ಆಕ್ಟಿವ್ ಬಿ ಆಗಿರ್ತಕ್ಕಂಥ ನಮ್ಮ ತ್ಯಾಜಿ ಅವರು ವೇದಿಕೆ ಮೇಲೆ ನನ್ನ ಜೊತೆ ಅಸಲಾಗಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ವಿಶೇಷವಾಗಿ ಈ ಸ್ಕೂಲಿನ ಪ್ರಾಧ್ಯಾಪಕರು ಇಂಥವ್ರಿಗೂ ನನ್ನ ವಿಶೇಷ ಥ್ಯಾಂಕ್ಸ್ ಮೋಹನ್ ರಾವ್ ಅವ್ರಿಗೂ ನಿಮ್ಮ ನಿಮ್ಮಿಂದಲೇ ಈ ಸ್ಕೂಲ್ಗೆ ಬಂದಿದ್ದಾನೆ ಇವತ್ತು ನಾನು ತಾತ್ಕಾಲಿಕವಾಗಿ ತಮ್ಮನ್ನು ಬಿ ಮಾಡಿದ್ದೆ ನಿಮ್ಮ ಸೇವೆ ಇಡೀ ತಾಲೂಕಿಗೆ ಅಪಾರವಾಗಿ ಹಬ್ಬಿಸಬೇಕಂತ ನಾನು ಆಸೆ ಪಟ್ಟಿದ್ದೆ ಬಟ್ ಆಸೆ ತಾತ್ಕಾಲಿಕವಾಗಿ ನಿಂತೋಯ್ತು ಅದಕ್ಕೆ ನನಗೂ ಎಲ್ಲೋ ಒಂದು ಕಡೆ ಬೇಸರ ಇದೆ ನಿಮ್ಮ ಕೈಯಲ್ಲಿ ಬೀಯೋ ಕೆಲಸ ಮಾಡಿಸೋಕೆ ಆಗಿಲ್ಲ ಅನ್ನೋದು ನನ್ನ ಕಡೆ ಬೇಸರ ಇದೆ ಅದು ಮುಂದಿನ ದಿವಸಲ್ಲಿ ದೇವರು ಖಂಡಿತ ಅವಕಾಶವನ್ನು ಮಾಡಿಕೊಡ್ಲಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ನನಗೆ ಈ ಸ್ಕೂಲ್ ಬಗ್ಗೆ ವಿಶೇಷವಾದ ಒಂದು ಕಾಳಜಿ ಇದೆ ಪ್ರತಿ ಸಾರಿ ಹೋಗ್ಬೇಕಾದ್ರೂ ಯಳಗೊಂಡಿಳ್ಳಿ ಸ್ಕೂಲ್ ಬಗ್ಗೆ ಒಂದು ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ ಎಳಗೊಂಡೇಲಿ ಸ್ಕೂಲ್ ನೋಡಿ ಒಂದ್ಸರಿ ಹೋಗಿ ಬನ್ನಿ ಅಲ್ಲಿ ಹೋಗಿ ಬನ್ನಿ ಅಂತ ಎಲ್ಲ ಐ ಸ್ಕೂಲ್ ಹೇಳ್ತಾ ಇರ್ತೀನಿ ನಾನು ನಾನು ಎಲ್ಲೆಲ್ಲ ಅಧ್ಯಕ್ಷ ಆಗಿದ್ದೇನೆ ಅಲ್ಲೆಲ್ಲ ಒಂದ್ಸಲ ಎಲ್ಕಂಡ್ರಿ ಸ್ಕೂಲ್ಗೆ ಹೋಗಿ ಬಂದಂತಿರ್ತಾರೆ ಹಾಗೆ ಅಷ್ಟು ನಾವು ಪ್ರೈವೇಟ್ಗಿಂತ ಕಡಿಮೆ ಇಲ್ಲ ಅನ್ನೋ ಮಟ್ಟದಲ್ಲಿ ಇವತ್ತು ಇಷ್ಟು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡಿರ್ತಕ್ಕಂಥ ನನ್ನ ಪೋಷಕರಿಗೆ ಮಕ್ಕಳಿಗೆ ವಿಶೇಷವಾಗಿ ನನ್ನ ಪ್ರಾಧ್ಯಾಪಕ ಅಂದದವರಿಗೆ ನಾನು ವಿಶೇಷವಾಗಿ ಥ್ಯಾಂಕ್ಸನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಅವರು ಆಗಲಿ ಒಂದು ಮಾತಾಡ್ತಾ ಇದ್ರು ನನ್ನ ಇವರು ನಮ್ಮ ಇವರು ಗುರುಜಿ ಕಡೆಯವರು ಆಚಾರ್ಯ ಮಾತಾಡ್ತಾ ಇದ್ರು ಎಂ ಪಿಗಳು ಮಾಡ್ತಾರೆ ಎಂ ಪಿಗ್ಳು ಮಾಡ್ತಾರೆ ಅಂತ ಎಲ್ಲ ಒಂದು ಎಮ್ ಎಲ್ ಎಗಳು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಕ್ಚುಲಿ ಎಂ ಪಿ ಲಿಗಿಂತ ಎಮ್ ಎಲ್ ಎ ಮಾಡ್ಬೇಕು ನೀವು ಯಾಕಂದ್ರೆ ನಮ್ದು ಇವತ್ತು ಬದುಕು ರೋಬೋಟ್ ಆಗಬಿಟ್ಟಿದೆ ಇವತ್ತು ಹೆಂಗೆ ಅಂದ್ರೆ ಇವತ್ತು ಎಮ್ ಎಲ್ ಎ ಆಗಿದ್ವಿ ಎಮ್ ಎಲ್ ಎ ಆದ ತಕ್ಷಣ ಇಡೀ ನಮ್ಮ ಪರ್ಸನಲ್ ಲೈಫಲ್ಲಿ ಹಾಳಾಗಿದೆ ನನ್ನ ಪರ್ಸನಲ್ ಲೈಫ್ ನನ್ನ ವೈಯಕ್ತಿಕವಾಗಿ ಪರ್ಸನಲ್ ಲೈಫಲ್ಲಿ ಹೇಳ್ತೀನಿ ಹಾಳಾಗಿದೆ ಇವತ್ತು ಮಕ್ಕಳನ್ನ ನೋಡೋದು ನಾನು ವಾರಕ್ಕೆ ಒಂದೇ ಒನ್ ಅವರ್ ಅದಷ್ಟೇ ವೀಡಿಯೋ ಕಾಲಲ್ಲಿ ನಾವು ಕೊಡೋಕ್ಕಾಗದೆ ಆಗದೆ ಮಕ್ಕಳ ಜೈತಲ್ಲಿ ಲೈಫ್ ಕೊಡೋಕೆ ಆಗದೆ ತಗೊಂಡು ಆಸ್ಟ್ರೆ ಹಾಕಿ ಯಾಕೆ ಯಾಕೆಂತಂದ್ರೆ ಇಲ್ಲಿದ್ದಷ್ಟು ಮಕ್ಕಳು ನಮ್ಮನ್ನು ಕಂಪ್ಯಾರಿಸನ್ ಮಾಡಿ ಬೇರೆ ಪೋಷಕ ಕಂಪ್ಯಾರಿಸನ್ ಮಾಡಿ ನಮ್ಮನ್ನ ವಿಲಂತನ ಮಾಡ್ತಾ ಇದ್ರು ಬೇರೆ ಮಕ್ಕಳು ಅವ್ರ ತಂದೆ ತಾಯಿ ಔಟಿಂಗ್ ಕರ್ಕೊಂಡು ಹೋಗ್ತಾರೆ ಐಸ್ ಕ್ರೀಮ್ ಕರ್ಕೊಂಡು ಹೋಗ್ತಾರೆ ಎಲ್ಲ ಕರ್ಕೊಂಡು ಹೋಗ್ತಾರೆ ನಮ್ಮ ಕೈಲಿ ಆಗ್ತಾ ಇಲ್ಲ ಆ ಸಂದರ್ಭಕ್ಕೆ ಬಂದಾಗ ಎಲ್ಲೋ ಒಂದ್ ಕಡೆ ನನ್ನ ಮಗ ನನ್ನ ದೂಷಣೆ ಮಾಡ್ತಾಯಿ ಮಾಡ್ತಾ ಏನಂತಂದ್ರೆ ಪಪ್ಪಾ ಅವರಪ್ಪ ನಮ್ಮ ಅಪ್ಪ ಯಾಕೆ ಹಿಂಗಿದೆ ಅನ್ನೋದು ನಾನು ವಿಲನ್ ನಾನು ಎಷ್ಟೇ ಏನೇ ಕೊಟ್ಟರು ಕೂಡ ಎಲ್ಲೋ ಒಂದ್ ಕಡೆ ವಿಲನ್ ಆಗ್ಲಿಕ್ಕೆ ನಾನು ನೋಡಿದೆ ಎಲ್ಲೋ ಒಂದ್ ಕಡೆ ನಾನು ವಿಲನ್ ಆಗಿ ಮಾಡ್ತಿದ್ದೇನೆ ಅಂತ ಅವ್ನು ತಗೊಂಡು ಗುಡ್ಶ ವಿಜ್ಞಾನ ಸ್ಕೂಲ್ ಅಲ್ಲಿ ಊಟಿಗೆ ಹಾಕಿಬಿಟ್ಟೆ ಸೊ ನೆಕ್ಸ್ಟ್ ಇಯರ್ ಬಂದ್ಬಿಟ್ಟು ಕಿಂಗ್ಸ್ ಸ್ಕೂಲ್ ಇನ್ ದುಬೈ ಅಲ್ಲಿ ಇಬ್ಬ ಮಕ್ಕಳು ಅಲ್ಲಿ ಆಗ್ತಾ ಯಾಕೆ ಅಟ್ಲೀಸ್ಟ್ ವಾರಕ್ಕಾದ್ರೂ ಹೋಗ್ಬರ್ಬೋದು ಅಂತ ಸೊ ಅಲ್ಲ ಆಗ್ತದೆ ಯಾಕಂದ್ರೆ ನಮ್ಮ ಬದುಕು ಹೆಂಗಾಗಿದೆ ಅಂದ್ರೆ ರೋಬೋ ಬದುಕಾಗ್ಬಿಟ್ಟಿದೆ ಎಲ್ರಿಗೂ ಕಣ್ಣಿಗೆ ಏನು ಕಾಣಿಸ್ತೀವಿ ಎಮ್ ಎಲ್ ಎಂತ ಇವ್ರ ಬದುಕು ದೊಡ್ಡದಾಗಿದೆ ಅಂತ ಇಂಥ ಬದುಕು ಹೇಳಬಾರದು ನಮ್ಮ ಬದುಕುಗಳ ಬಗ್ಗೆ ಹೇಳಬಾರದು ಬೆಳಗ್ಗೆ ಐದು ಗಂಟೆಗೆ ಎದ್ದಾಗಿದೆ ಇವತ್ತು ಹದಿನಾಲ್ಕು ಕಾರ್ಯಕ್ರಮ ಅಟೆಂಡ್ ಮಾಡಿ ವಾಪಸ್ ಹನ್ನೆರಡು ಗಂಟೆಗೆ ಮೈಸೂರಿಗೆ ಹೋಗ್ಬೇಕು ಮತ್ತು ಅಲ್ಲೇ ನಾಳೆ ಪೂಜೆ ಕಾರ್ಯಕ್ರಮ ಕಾರ್ಯಕ್ರಮಿಸ್ಕೊಂಡು ನಾಳೆ ಸಾಯಂಕಾಲ ಮತ್ತೆ ಮೊದಲು ವಾಪಾಸ್ ಬರಬೇಕು ಇವತ್ತು ನಮ್ಮದು ಏನಾಗಿದೆ ಅಂದ್ರೆ ಟೈಪ್ ಅದಕ್ಕೆ ಆಕ್ಚುಲಿ ಈ ಯೋಗ ಈ ತರ ಸಿದ್ಧಿ ನಾನು ಮೊದಲು ಸಿದ್ಧಿ ಸಮಾಜ ಯೋಗದಲ್ಲಿ ನಾನು ಟ್ರೈನರ್ ಡಿಗ್ರಿ ಆ ಲೈಫ್ ಎಷ್ಟೋ ಚೆನ್ನಾಗಿತ್ತು ಆ ಬದುಕು ಎಷ್ಟೋ ಚೆನ್ನಾಗಿತ್ತು ಈಗ ಏನಾಗಿದೆ ಅಂದ್ರೆ ಕಮರ್ಷಿಯಲ್ ಬದುಕು ಹೇಳಿದ್ರಿ ಎಲ್ಲ ಪಾಸ್ಟ್ ಎಲ್ಲ ಪಾಸ್ಟ್ ಅಂತ ಜೀವನ ಕೂಡ ಪಾಸ್ಟ್ ಆಗಿದೆ ಇವತ್ತು ನನ್ನಂತ ಸಾಕಷ್ಟು ಜನ ಯುವಕರು ನಲವತ್ತೈದು ವರ್ಷಕ್ಕೆ ಜೀವನ ಮುಗಿಸ್ತಾ ಯಾಕೆ ಹೋಗ್ತಾ ಇದ್ದಾರೆ ಮೇಲೆ ಬಟ್ ಯಾಕೆ ಅಂತ ಅಧ್ಯಯನ ಮಾಡಿ ನೋಡಿದಾಗ ಒಮ್ಮ ಗುರುಜಿ ಹೇಳಿದ್ರು ಅವರ ಲೈಫ್ ಸ್ಟೈಲ್ ಯಾವ ಏನು ವ್ಯಾಕ್ಸಿನ್ ಅಲ್ಲ ಲೈಫ್ ಸ್ಟೈಲ್ ಇವ್ ತಗೊಳ್ತಕ್ಕಂತ ಒಂದು ಜೀವನ ಬೇಗ ಮುಗಿಸ್ತಾವ್ರೆ ಇವತ್ತು ನೀವು ಕೇಳಬಟ್ಟಿರ್ಬೋದು ಎಲ್ಲಾ ಒಂದು ಆಟೋಟಕ್ ಹೀನ ಇವತ್ತು ಹೃದಯಾಘಾತ ಆಗ್ತಿದೆ ಕೇವಲ ಮೂವತ್ತೈದು ನಲವತ್ತು ವರ್ಷ ನಲವತ್ತೈದು ವರ್ಷ ಒಳಗಡೆ ಆಗ್ತಾ ಇದೆ ಲಾಸ್ಟ್ ಲಾಸ್ಟ್ ಒಂದ್ ಇಬ್ಬರು ಸ್ನೇಹಿತ ಕಳ್ಕೊಂಬೆ ನಿಲ್ಲೇ ಮುಳವಾಗ್ಲಲ್ಲಿ ನಮ್ಮ ಪಿಡಿ ಹೋಗ್ನ ನಮ್ಮ ಸ್ನೇಹಿತರನ್ನ ಯಾಕೆ ಅಂತ ಲೈಫ್ ಸ್ಟೈಲ್ ಇವತ್ತು ಏನಾಗಿದೆ ಲೈಫ್ ಸ್ಟೈಲ್ ಇವತ್ತು ಜೀವನ ಬೇಗ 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 ಮುಗಿಸ್ಕೊಂಡು ಹೋಗ್ತಾ ಬರೀ ಮೊಬೈಲೇ ಅಲ್ಲ ಸರ್ ಮೊಬೈಲೇ ಅಲ್ಲ ಮೂವಿನೇ ಅಲ್ಲ ಜೀವನ ಕೂಡ ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ ಸೊ ಇವತ್ತು ನಮ್ಮ ಋಷಿ ಸಾಧಕ ಸೇವಾ ಟ್ರಸ್ಟ್ ಮತ್ತು ನಮ್ಮ ಏನು ವಿಶ್ವ ಯೋಗ ವಿದ್ಯಾ ಟ್ರಸ್ಟ್ ಮುಖಾಂತರವಾಗಿ ನನ್ನ ತಾಲೂಕಿನ ನನ್ನ ಮಕ್ಕಳಿಗೆ ಏನು ಬಯಸ್ಕಲ್ ಕೊಡ್ತಾ ಇದ್ದೀರಿ ನಿಮ್ಮ ಒಂದು ಉದಾರತ್ವಕ್ಕೆ ನಾನು ನಿಮಗೆ ಥ್ಯಾಂಕ್ಸ್ ಹೇಳ್ತೀನಿ ಈ ತರ ಸೇವೆ ತುಂಬಾ ದೊಡ್ಡ ಮಟ್ಟಕ್ಕೆ ನಿಮಗೆ ಹೋಗ್ಲಿ ಯಾಕೆಂತಂದ್ರೆ ಕೊಡುವ ದಾನಿಗಳು ಮುಂದೆ ಬಂದಾಗ ಮಾತ್ರ ಸಮಾಜ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಕೆಲವು ಹೊಮ್ಮೆ ಶಾಸಕರಾಗಿ ಕೂಡ ಪಾರ್ಟ್ ಆಫ್ ದಿ ಗೌರ್ಮೆಂಟ್ ಆಗಿ ಕೂಡ ಎಲ್ಲೋ ಒಂದು ಕಡೆ ಕೈಲಾಗದಿರ್ತಕ್ಕಂಥ ಮಟ್ಟಕ್ಕೆ ನಾವು ಹೋಗ್ತೇವೆ ರೀಚ್ ಮಾಡಕ್ ಆಗ್ತಾ ಇಲ್ಲ ಪ್ರತಿ ಹೋದಾಗ ಅವ್ರು ಕೇಳ್ತಕ್ಕಂಥ ಕೆಲಸಗಳಿಗೆ ರೀಚ್ ಮಾಡಕ್ ಆಗ್ತಾ ಎಲ್ಲ ಒಂದು ಕಡೆ ನೋವೇನಂತಂದ್ರೆ ಏನಕ್ಕಪ್ಪ ಈ ಶಾಸಕರಾಗಿದ್ದೀವಿ ಉದ್ಯೋಗಲಾಗಿದೆ ಚೆನ್ನಾಗಿದ್ವಲ್ಲ ನಾವು ರೀಚ್ ಮಾಡಕ್ ಆಗ್ತಾ ಇಲ್ಲ ಜನ ನಾನು ಒಂದು ಲಕ್ಷ ಜನ ಆಸೆ ಪಟ್ಟು ಓಟ್ ಹಾಕಿದ್ದಾರೆ ಇವರಿಗೆ ರೀಚ್ ಮಾಡ್ಲಿಕ್ಕೆ ಆಗ್ತದೆ ಕೊರಗು ತುಂಬಾ ಹೋಗ್ತಿದೆ ಈ ರಾಜಕಾರಣಿಗೆ ಬದುಕು ಹೇಗಾಗ್ತಿದೆ ಅಂತಂದ್ರೆ ತುಂಬಾ ಅಘೋರ ಮಟ್ಟಕ್ಕೆ ಆಗ್ತಾ ಇದೆ ನೀವು ನಾನು ತಪ್ಪು ಕೇಳ್ಕೊಬೇಡಿ ಸರ್ ನಾನು ಯಾಕಂದ್ರೆ ನಾನು ಸರ್ ಪ್ರತಿ ತಿಂಗಳು ದುಬೈಗೆ ಹೋಗ್ತಾ ಇರ್ತೀನಿ ದುಬೈ ಲೈಫ್ ಸ್ಟೈಲ್ ನ ಕಂಡಾಗ ಇಂಡಿಯಾ ಲೈಫ್ ಸ್ಟೈಲ್ ಕಂಡಾಗ ನಾನು ಯಾವ್ದೋ ಒಂದು ಎನ್ ಡಿ ಎ ಟಿವಿ ಮತ್ತೆ ಒಂದು ಆರ್ಟಿಕಲ್ ಹೋದೆ ಮೊನ್ನೆ ಇದ್ರಲ್ಲಿ ಇಲ್ಲಿ ಬರ್ಬೇಕಾದ ಮೊದಲು ಬಿಫೋರ್ ಕರೋನಾ ಬಿಫೋರ್ ಕರೋನಾ ಮೊದಲು ಕರೋನಾ ಎರಡರಿಂದ ಮೂರು ಸಾವಿರ ಜನ ವರ್ಷಕ್ಕೆ ವಲಸೆ ಹೋಗ್ತಿದ್ರು ಅಂತ ಏನೋ ಇಂಡಿಯಾ ಬಿಟ್ಟು ಬೇರೆ ದೇಶಕ್ಕೆ ವಲಸೆ ಹೋಗ್ತಿದ್ರು ಅಂತ ನಾವು ಅಟ್ ಪ್ರೆಸೆಂಟ್ ಒನ್ ಲ್ಯಾಕ್ ಅಂಡ್ ಅಬೋ ಹೋಗ್ತಾ ಇದಾರೆ ಎವ್ರಿ ಇಯರ್ ಒಂದು ಲಕ್ಷಗಿಂತ ಜನಪಟ್ಟು ಜನ ಈ ದೇಶ ಬಿಟ್ಟು ಹೋಗ್ತಾ ಇದಾರೆ ಯಾಕೆ ಅಂತಂದ್ರೆ ರೀಚ್ ಮಾಡಕ್ ಆಗ್ತಾ ಇಲ್ಲ ರೀಚ್ ಮಾಡೋಕಲ್ಲ ಎಲ್ಲ ಒಂದು ಕಡೆ ರಾಜಕಾರಣಿ ಒಂದು ಪ್ರಶ್ನೆ ಆಗಿದೆ ಆ ದೇಶ ಮಾಡೋದೇನೋ ನಾವು ಮಾಡೋದಿರ್ದೇ ಅಂತ ಪದ್ಧತಿ ಬಂದಾಗ ಈ ಸಿಸ್ಟಮ್ ನ ಯಾವಾಗ ನಾವು ಚೇಂಜ್ ಮಾಡ್ತೀವಿ ರಾಜಕಾರಣ ಸಿಸ್ಟಮ್ ಯಾವಾಗ ಚೇಂಜ್ ಮಾಡ್ತೀವಿ ಖಂಡಿತ ಸಾಧ್ಯ ಆಗ್ತದೆ ಖಂಡಿತವಾಗ್ಲೂ ಸಾಧ್ಯ ಆಗ್ತದೆ ಬೇರೆ ಬೇರೆ ಇದ್ದಲ್ಲ ಇವತ್ತು ನೋಡಿ ದುಬೈ ಇಲ್ಲಿ ಇರ್ಬೋದು ಟ್ಯಾಕ್ಸ್ ಫ್ರೀ ಇದೆ ನಮಗೆಲ್ಲ ಸಾಕಷ್ಟು ಟ್ಯಾಕ್ಸ್ ಫ್ರೀ ಇದೆ ಇವತ್ತು ಇಷ್ಟು ಒಂದು ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿದ್ರು ನಮ್ಗೆ ರೋಡ್ ಆಗ್ಲಿಕ್ಕೆ ಆಗ್ತಾ ಇಲ್ಲ ನಮ್ ಇದು ಮಾಡಲಿಕ್ಕೆ ಇಲ್ಲ ಜನ ನೀರು ಕೊಡಕ್ ಇಲ್ಲ ಇವನ್ ಬೇಸಿಕ್ ಜನಕ್ಕೆ ಕೂಡ ನಾವು ರೀಚ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಸೊ ಅದರಿಂದ ನಿಮ್ಮಂತ ದಾನಿಗಳು ಸಿ ಎಸ್ ಆರ್ ರೂಪದಲ್ಲೋ ಇನ್ನೊಂದು ರೂಪದಲ್ಲೋ ನಮ್ಮ ದೇವರುಗಳಾಗಿ ಬಂದಾಗ ನಮಗೆ ನೀವು ನಿಜವಾಗ್ಲೂ ನಮ್ಮ ದೇವರುಗಳು ಯಾಕೆಂತಂದ್ರೆ ಬಯಸಿದ ಬಂದ ಭಾಗ್ಯ ಇದು ಬಯಸಿದೆ ಬಂದ ಭಾಗ್ಯ ಆತರ ದೇವರಲ್ಲ ನೀವು ಬಂದಾಗ ಖಂಡಿತವಾಗ್ಲು ಮಕ್ಕಳಿಗೆ ಒಡಬಗ್ಗ ಮಕ್ಕಳಿಗೆ ಒಳ್ಳೆ ಅನುಕೂಲ ಆಗುತ್ತೆ ಎಲ್ಲೋ ಒಂದ್ ಕಡೆ ಖಾಸಗಿ ಸ್ಕೂಲ್ ಕಂಡಾಗ ಅವ್ರ ಬಸಸ್ ಕಂಡಾಗ ಸಾಕಷ್ಟು ಸ್ಕೂಲ್ ಹೋಗ್ತಾ ಇರ್ತೀನಿ ಅಲ್ಕೊಂಡಾಗ ಎಲ್ಲೋ ಒಂದ್ ಕಡೆ ಏನಪ್ಪ ನಮ್ಮ ಮಕ್ಳು ಏನ್ ಪಾಪ ಮಾಡೋದಪ್ಪ ಅನ್ಸುತ್ತೆ ಯಾಕಂದ್ರೆ ಇವತ್ತು ನಾನ್ ಶಾಸಕನಾಗಿರ್ಬೋದು ಇಲ್ಲಿ ಕುತ್ಕೊಂಡಿರ್ತೀವಿ ನಾವೆಲ್ಲ ಹೈ ಸ್ಕೂಲ್ ಮಕ್ಳೆ ಓದಿದ್ವಿ ಹೈ ಸ್ಕೂಲ್ ಅಲ್ಲೇ ಆಯ್ತಲ್ವಾ ಅಂತ ಈ ಒಂದು ಐ ಸ್ಕೂಲ್ ನ ಬಿಲ್ಡ್ ಮಾಡಿ ಸುಮಾರು ಹದ್ ಹದಿನೈದರಿಂದ ಇಪ್ಪತ್ತು ಹೈ ಸ್ಕೂಲ್ ಬಿಲ್ಡ್ ಮಾಡಿರ್ತಕ್ಕಂಥ ಇವತ್ತು ಅನುಗುರು ನಮ್ಮ ಸೀನ ಎಲ್ಲ ನಮ್ಮ ಸತ್ತು ಸೊ ಅವರಿಗೆ ನಿಜವಾಗ್ಲೂ ಒಳ್ಳೇದಾಗ್ಲಿ ಅಂತ ಬಯಸ್ತ ಬಯಸ್ತ ನಮ್ಮಂತ ನನ್ನ ವಿಶೇಷವಾಗಿ ಗುರುಜಿ ಬಗ್ಗೆ ನಾನು ಅವ್ರ ಬಗ್ಗೆ ಕೇಳಿದ್ದೆ ಸಾಕಷ್ಟು ವಿಚಾರದಲ್ಲಿ ಕೇಳಿದ್ದೆ ಇವತ್ತು ನಿಮ್ಮನ್ನ ಲೈವ್ ಆಗಿ ನೋಡಕ್ಕೆ ನನಗೆ ಥ್ಯಾಂಕ್ಸ್ ನಾನು ಈ ಒಂದು ಸ್ಕೂಲ್ ಅವರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಸೊ ಅದರಿಂದ ಎಲ್ಲ ಮಕ್ಕಳು ಕೂಡ ನಾನು ಒಂದು ಮಾತು ಹೇಳಕ್ಕೆ ಇಷ್ಟ ಪಡ್ತೀನಿ ಸೈಕಲ್ ತಗೊಂಡು ಬೈಸಿಗೆ ತಗೊಂಡು ಏನು ಐದು ಪೂಜೆ ಬಂದು ಹಾರಾಕದಲ್ಲ ಅದಕ್ಕೆ ವಾಪಸ್ ಕೊಡ್ಬೇಕು ನೀವು ಸೈಕಲ್ ಅಲ್ಲ ಏನ್ ಹೇಳಿ ಏನ್ ಹೇಳಿ ವಾಪಸ್ ಕೊಟ್ಟೋಗ್ಬೇಕು ಹೋಗ್ಬೇಕಾರ ಅಲ್ಲ ಸೈಕಲ್ ಅಲ್ಲ ರಿಸಲ್ಟ್ ಮುಖಾಂತರವಾಗಿ ಈ ಸ್ಕೂಲ ಗೌರವನ್ನ ಕಾಪಾಡಬೇಕಾದ್ರೆ ನಿಮ್ಮ ಟೀಚರ್ಸ್ ನ ಗೌರವ ಕಾಪಾಡಬೇಕಾದ್ರೆ ರಿಸಲ್ಟ್ ಮುಖಾಂತರವಾಗಿ ವಾಪಸ್ ಕೊಡ್ಬೇಕಾಗುತ್ತೆ ಇದು ನೀವು ಮಾಡ್ತಕ್ಕಂಥ ದೊಡ್ಡ ಕರ್ತವ್ಯ ಅದಲ್ವಾ ಆ ವಾಪಸ್ ಕೊಟ್ಟಾಗ ನಾಳೆ ಇನ್ನೊಬ್ರು ಇದನ್ನ ನೋಡಿ ಇನ್ನೊಬ್ರು ಕಲಿತಾರೆ ಇದು ನಾವು ಅಂತ ಬಟ್ ನಾನೇ ಮಾಡ್ ನಾನೇ ಮಾಡ್ಬೋದು ನಾನೇ ಮೇಲೆ ಕೂತ್ಕೊಂಡು ನಾನೇ ಯೋಚನೆ ಮಾಡ್ತಾ ಇದ್ದೆ ಆಯ್ತಲ್ಲ ನಾನೇ ಕೊಡ್ಬೋದೇ ಗೊತ್ತಿಲ್ಲ ಲಾಸ್ಟ್ ದುಬೈಯಲ್ಲಿ ಅಲ್ಲಿ ನಾನು ಕ್ರಿಕೆಟ್ ಮ್ಯಾಚ್ ಆಡಿದೆ ಸೊ ಅಪ್ಪು ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಫ್ಯಾಮಿಲಿ ಐ ಆಮ್ ಎ ಕ್ರಿಕೆಟ್ ಪ್ಲೇಯರ್ ಸರ್ ನಾನು ಆಡಿದೆ ನಾನು ಐವತ್ತು ಲಕ್ಷ ರೂಪಾಯಿ ಪ್ರೈಸ್ ಗೆದ್ದೆ ಇಲ್ಲಿ ಲಾಸ್ಟ್ ದುಬೈಲಿ ನಾನು ಹೇಳಿದೆ ಈ ಐವತ್ತು ಲಕ್ಷ ರೂಪಾಯಿಯನ್ನ ನನ್ನ ಮಕ್ಕಳಿಗೋಸ್ಕರ ಮುಳುಬಾಗಿಲ ಮಕ್ಕಳಿಗೋಸ್ಕರ ಹೈಸ್ಕೂಲ್ ಅಲ್ಲಿ ಫಸ್ಟ್ ಬಂದವರಿಗೆ ಪಿ ಸಿ ಅಲ್ಲಿ ಫಸ್ಟ್ ಬಂದವಿ ಫಸ್ಟ್ ಬಂದಿರತಕ್ಕಂತ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಟ್ಬಿಡ್ತೀನಿ ನಾನು ಅಂತ ಒಬ್ಬ ಅದು ಈ ಇಂಡಿಪೆಂಡೆನ್ಸ್ ಡೇಗೆ ಮಕ್ಕಳಿಗೆ ಇನ್ನ ಉನ್ನತ ಕಣ್ಣಿಗೆ ಹೋಗ್ಲಿಕ್ಕೆ ಸಾಕಷ್ಟು ಮಕ್ಕಳಿಗೆ ಹೋಗ್ಲಿಕ್ಕೆ ಸಾಕಷ್ಟು ಒಂದು ಐದರಿಂದ ಆರು ಜನ ಮಕ್ಕಳಿಗೆ ಮೆಡಿಕಲ್ ಫೀಸ್ ಕಟ್ಟಕ್ ಅದೇ ದುಡ್ಡನ್ನ ಬಳಸಿ ಕೊಟ್ಟೆ ನಾನು ಮೊನ್ನೆ ಕೊಟ್ಟೆ ಇದು ನನ್ನಲ್ಲ ಇದು ನಿಮ್ದುಕೋಸ್ಕರ ಬಂದಿದೆ ಅಂತ ಇವತ್ತು ಹೋದಂಥ ಸಾಕಷ್ಟು ಜನ ಬಿ ಮಕ್ಕಳು ಓದಿದರೆ ಮಕ್ಕಳಿಗೆ ಲ್ಯಾಪ್ಟಾಪ್ ಕಳಿಸ್ತಕ್ಕಂಥ ಪಾಪ ಶಕ್ತಿ ಕೂಡ ತಂದೆ ತಾಯಿಗೆ ಅಂಥವನ್ನೆಲ್ಲ ಹುಡುಕಿ ಇಂಡಿಪೆಂಡೆನ್ಸ್ನಾಗೆ ಲ್ಯಾಪ್ಟಾಪ್ ಕೂಡ ಮುಖಾಂತರವಾಗಿ ಅದಕ್ಕೊಂದು ಅರ್ಥ ಬರಲಿನ ಕಾರಣಕ್ಕಾಗಿ ಆ ಕಾರ್ಯಕ್ರಮ ಬರ್ತಾ ಇದ್ವಿ ಮುಂಬರುವ ನನ್ನ ಫ್ರೆಂಡ್ಸು ಅಮೆರಿಕದಲ್ಲಿರ್ತಕ್ಕಂಥ ನನ್ನ ಫ್ರೆಂಡ್ಸು ಅವರು ಹೇಳಿದ್ದಾರೆ ನೆಕ್ಸ್ಟ್ ಮಂತ್ ಅಲ್ಲಿ ಟೂ ಮಂತ್ಸಲ್ಲಿ ಮುಳಬಾಗಲ ಎಲ್ಲೆಲ್ಲಿ ಯಾವ ಯಾವ ಹಾಸ್ಪಿಟ್ಲಲ್ಲಿ ಎಲ್ಲೆಲ್ಲಿ ಆಂಬುಲೆನ್ಸ್ ಇಲ್ವೋ ಎಲ್ಲ ಕೂಡ ಕೂಡ ಎಂಟರಿಂದ ಒಂಬತ್ತು ಅಂಬುಲೆನ್ಸ್ನ ಕೊಟ್ಟು ಇವತ್ತು ಸಾಕಷ್ಟು ದಾನಿಗಳಿದ್ದಾರೆ ನಾವು ಹುಡುಕ್ಬೇಕು ಸಾಕಷ್ಟು ಜನ ಕೊಡ್ತಕ್ಕಂಥ ದಾನಿಗಳಿದ್ದಾರೆ ಅವರೆಲ್ಲ ಕೇಳಿದ್ದೀನಿ ನಿಮ್ಮ ನಿಮ್ಮ ಫ್ಯಾಮಿಲಿ ಮುಖಾಂತರ ಒಂದೊಂದು ಅಂಬುಲೆನ್ಸ್ ನ ಗಿಫ್ಟ್ ಕೊಡಿ ನನ್ನ ಮುಳಬಾಗ ತಾಲೂಕಲ್ಲಿ ಯಾವ ಆಸ್ಪಿಟಲ್ ಕೂಡ ಆಂಬುಲೆನ್ಸ್ ಕೊರತೆ ಬರಬಾರ್ದು ಅದಕ್ಕೆ ಒಪ್ಕೊಂಡಿದ್ದಾರೆ ಈ ಕೂಡಲೇ ಎರಡು ತಿಂಗಳಲ್ಲಿ ಅದನ್ನ ಆಂಬ್ಯುಲೆನ್ಸ್ ತಂದು ಕೂಡ ಮುರ್ತಕ್ಕಂಥವಾಗಿ ಪ್ರಪಂಚದಾದ್ಯಂತ ಇಂಥ ದಾನಗಳಿದ್ದಾಗ ನಾವು ಭಯ ಬಿಡ್ಬೇಕಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನ ಬರಮಾಡಿಕೊಂಡು ಇಷ್ಟು ಸುಂದರವಾಗಿ ಇವತ್ತು ಗೊತ್ತಾಯಿತು ಅರ್ಧ ಗಂಟೆ ಒನ್ ಅವರ್ ಇಂಥ ಕಾರ್ಯಕ್ರಮ ಕೊಡಬಾರ್ದು ಅಂತ ಕಷ್ಟ ಆಗ್ತದೆ ಇದಲ್ವಾ ಒನ್ ಡೇ ಕೊಡ್ಬೇಕು ನಿಮ್ಗೆ ಇದು ಸೊ ಅದರಿಂದ ಈ ಶಾಲೆ ಮಕ್ಕಳಿಗೆ ಪೋಷಕರಿಗೆ ನಾನು ವಿಶೇಷವಾಗಿ ನನ್ನ ಟೀಚರ್ಸ್ಗೆ ಥ್ಯಾಂಕ್ಸ್ ಹೇಳ್ತಾ ಬಿ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತಾ ಡಿ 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 ಪ್ ಯಾವಾಗ್ಲೂ ನಾನು ರೇಗಿಸ್ತಾ ಇರ್ತೀನಿ ಕೆಟಿಂಗ್ ಅಲ್ಲಿ ಏನು ನಿಮ್ಮ ಕತೆ ಏನು ನಿಮ್ಮ ಕತೆ ಅಂತಲ್ವಾ ಸೊ ಅವರು ಎದ್ದೇಳಿಕೆ ಭಯ ಬೀಳ್ತಾರೆ ನಾನು ಹೇಳ್ತೀನಿ ಎದ್ದೇಳಿ ಬೇರೆವಾಗಿ ಎದ್ದೇಳಿ ನಾನು ಕೊಡ್ತೀನಿ ಮಾರ್ಕ್ಸ್ ಅಂತ ಹೇಳಿ ಅಂತ ಹೇಳ್ತೀನಿ ಯಾಕಂದ್ರೆ ನನ್ನ ಮಗನ ಅದು ಏನಾಗುತ್ತೋ ಬಿಡ್ತು ಅದು ಗೊತ್ತನ್ನೋದ್ ಬೇಕು ಏ ಎದ್ದೇಳ್ರ ಮೇಲೆ ನಾ ಕೊಡ್ತೀನಿ ನೈಂಟಿ ಪರ್ಸೆಂಟ್ ಹೇಳಿ ಇರ್ತೇನೆ ಅವ್ರು ಹೇಳಲಿಕ್ಕೆ ನಾನು ಇನ್ನು ಮುಂದೆ ನೋಡ್ತಾ ಲಾಸ್ಟ್ ಮೀಟಿಂಗ್ ಅಲ್ಲಿ ಸರ್ ಸೊ ಪ್ರಯತ್ನ ಮಾಡದೇ ಇದ್ರೆ ಏನಾಗಲ್ಲ ಪ್ರಯತ್ನ ಮಾಡ್ಬೇಕು ಸರ್ ಪ್ರಯತ್ನ ಮಾಡಿದ್ರೆ ಏನಾದ್ರೂ ಒಂದು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ವಿಶೇಷ ಗೊತ್ತಿರ್ತಕ್ಕಂಥ ಎಲ್ರಿಗೂ ಒಂದಷ್ಟು ನನ್ನ ನಾನು ಮಾತು ಮುಗಿಸಿ ತುರ್ತಾಗಿ ಸಾಕಷ್ಟು ಕಾರ್ಯಕ್ರಮಗಳಿದ್ದಾವೆ ಸೊ ನಾಳೆಯಿಂದ ನಿಮ್ಮ ರೋಡು ಕಾರ್ ರೋಡ್ ಆಗ್ತಾ ಇದ್ದೀನಿ ಅದಕ್ಕೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅದು ಎಲ್ರಿಗೂ ಒಳ್ಳೇದಾಗ್ತದೆ

ஐ திங்கல வந்து வந்து இருந்து அந்த அந்த இந்த